ಬೋಂಡಾ ರೆಸಿಪಿ ತೊಗೊಂಬಂದಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದು ಬೋಂಡಾ ರೆಸಿಪಿ ಅಲ್ಲ, ಇದು Sindhi pakoda recipe. ಬೋಂಡವನ್ನೇ ಸಿಂಧಿ ಪಕೋಡ ಆಗಿ ಮಾಡುವ ಒಂದು ಟ್ರಿಕ್ಸ್. ಎಸ್, ಇದು ಟ್ರಿಕ್ಸ್ ಇದೆಯಲ್ಲ, ತುಂಬ ಅದ್ಭುತವಾಗಿದೆ. ನಾರ್ತ್ ಇಂಡಿಯಾದಲ್ಲಿ ಇದಕ್ಕೆ ಸಿಂಧಿ ಪಕೋಡ ಅಂತ ಕರೀತಾರೆ, ನಾವು ಇದನ್ನು ಬೋಂಡ ಅಂತಲೇ ಕರಿತೀವಿ. ಇದನ್ನು ಇನ್ನು ಸ್ವಲ್ಪ ಮಾಡಿಫೈ ಮಾಡಿದ್ದೀನಿ ಅಷ್ಟೇ, ನೋಡಿ ಮಾಡಿ.
ಬೋಂಡವನ್ನು ನೀವು ಚಿಕ್ಕ ಹುಡುಗರಿಂದನೂ ತಿಂದಿರ್ತೀರ, ಚಿಕ್ಕ ಮಕ್ಕಳಿಂದನೂ ತಿಂದಿರ್ತೀರ, ಎಲ್ಲ ಕಡೆ ತಿಂದಿರ್ತೀರ, ಸಿಕ್ಕಾಪಟ್ಟೆ ತಿಂದಿರ್ತೀರ. ಆದರೆ ನಾನು ಇವತ್ತು ನಿಮಗೋಸ್ಕರ ತೊಗೊಂಬಂದಿದ್ದೀನಲ್ಲ ಈ ಬೋಂಡ, ಏನಾದರೂ ತಿಂದರೆ ನೀವು ನಿಜವಾಗ್ಲೂ ಅಂತೀರಾ ನಾನು ತಿಂದಿಲ್ಲ ಅಂತ. ಎಸ್, ಅದೇ ರೆಸಿಪಿ ನಿಮಗೋಸ್ಕರ ಇಲ್ಲಿದೆ. ಬೇಕಾಗಿರೋ ಪದಾರ್ಥಗಳೆಲ್ಲ ನೋಡ್ಕೊಳ್ಳಿ. ಇನ್ನೂರು ಗ್ರಾಮ್ ಕಡಲೆ ಹಿಟ್ಟು, ಫಾರ್ಚೂನ್ ಬೇಸನ್ ತೊಗೊಂಡಿದ್ದೀನಿ, ಎರಡು ದೊಡ್ಡ ಈರುಳ್ಳಿ, ಪುದೀನ, ಕೊತ್ತಂಬರಿ, ಮೆಣಸಿನ್ಕಾಯಿ, ಸ್ವಲ್ಪ ಸೋಡಾ, ಹೌದು ಸೋಡಾ ಹಾಕಬೇಕು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ವಾಮ್ಕಾಳು, ಅಜ್ವೈನು, ಜೀರಾ. ಯಾಕೆಂದರೆ ಕಡಲೆ ಹಿಟ್ಟು ಬೇಗ ಜೀರ್ಣ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ವಾಮ್ಕಾಳು ಹಾಕಿದ್ರೆ ಬೇಗ ಜೀರ್ಣ ಆಗುತ್ತೆ. ಇದು ಹೋಟ್ಲ್ ರೆಸಿಪಿ. ಒಂದು ಕೆ ಜಿ ಕಡಲೆ ಹಿಟ್ಟು, ಕೊತ್ತಂಬರಿ, ಪುದೀನ ತೊಗೊಂಡಿದ್ದೀನಿ, ಈರುಳ್ಳಿ ತೊಗೊಂಡಿದ್ದೀನಿ, ಸೋಡಾ, ಉಪ್ಪು, ಮೆಣಸಿನಕಾಯಿ. ಎಷ್ಟೇ ಇದ್ರ ರೆಸಿಪಿ, ಇನ್ನೇನೂ ಇಲ್ಲ. ಬೋಂಡದಲ್ಲಿ ಏನಿರುತ್ತೆ ಇಷ್ಟೇ. ಇಷ್ಟು ಮಾಡಿ ಹಾಕಿದ್ರೇ ಉಪ್ಪು ಖಾರ ಕರೆಕ್ಟಾಗಿದ್ರೆ ಇದು ಸೂಪರ್ ಟೇಸ್ಟು. ಸೊ ಇದನ್ನ ಇನ್ನೂ ಸ್ವಲ್ಪ ಮಾಡಿಫೈಡ್ ಮಾಡಿ ಇನ್ನು ಸ್ವಲ್ಪ ಸೂಪರ್ ಟೇಸ್ಟ್ ಆಗಿ ಮಾಡಬೇಕು ಅಂತಾನೆ ಈ ವಿಡಿಯೋ ನಿಮಗೋಸ್ಕರ ತಗೊಂಬಂದಿರೋದು. So ladies and gentle guys, welcome my channel taste of ಉಪಹಾರದಲ್ಲಿ ನಿಮಗೆ ಸ್ವಾಗತ. ಸ್ವಾಗತ ಕೋರುವವರು ಟೇಸ್ಟ್ ಆಫ್ ಉಪಹಾರದ ಭಟ್ರು ಸುರೇಶ್ ಶೆಟ್ಟಿ. ಸೊ ಈ ವಿಡಿಯೋನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಏನೋ ಒಂದು ಮಾಡಿ ಮಾಡ್ಬೇಕ್ರಿ. ಕಾಮೆಂಟ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡ್ತಿರೋ ಅದು ಬಿಡ್ತಿರೋ ನಿಮ್ಮ ವಿಷಯ. ನಾನು ಹೊಸಬ್ರು ಯೂಟ್ಯೂಬರ್ ಇರ್ತಾರಲ್ವ, ಹೊಸ ಯೂಟ್ಯೂಬರ್ಗೆ ಒಂದು ಕಿವಿ ಮಾತು ಹೇಳ್ತೀನಿ. ಕಿವಿ ಮಾತೇನಿಲ್ಲ, ಬಹಿರಂಗವಾಗಿ ಹೇಳ್ತಾ ಇದ್ದೀನಿ. ಬೇರೆಯವ್ರ ವಿಡಿಯೋವನ್ನು ನೋಡಿದಾಗ ಲೈಕು ಕಾಮೆಂಟು ಮಾಡಿದ್ರೆ, ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ನಿಮ್ಮ ವಿಡಿಯೋ ಅವರ ಚಾನಲಲ್ಲಿ ಲಿಂಕ್ ಆಗಿಬಿಡುತ್ತೆ. ಆವಾಗ ನಿಮ್ಮ ವಿಡಿಯೋ ಅವ್ರ ಮುಂದೆ ಹೋಗ್ತಾರೆ, ಆವಾಗ ಅವ್ರು ನಿಮ್ಮ ವಿಡಿಯೋ ಕೂಡ ನೋಡ್ತಾರೆ. ನೀವು ಹೊಡೆದಿರೋ ಲೈಕ್ ನೋಡಿ ಅವ್ರು ಇಷ್ಟಪಟ್ಟು ನಿಮಗೂ ಲೈಕ್ ಕೊಡು, ಕಮೆಂಟು ಹೊಡಿತಾ ಇರ್ತಾರೆ. ಸೊ ಏನಂದರೆ, ನಾನು ನಿಮ್ಗೆ ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ಯೂಟ್ಯೂಬರ್ ಎಷ್ಟೋ ಜನ ಕಮ್ಮಿ ವ್ಯೂಸ್ ಇರುತ್ತೆ, ಅವರು ಸ್ವಲ್ಪ ವ್ಯೂಸ್ ಬೆಳೆಸ್ಕೊಬೇಕು ಅಂದರೆ ಈ ಒಂದು ಟ್ರಿಕ್ಸ್ನ ಅಳವಡಿಸ್ಕೊಳ್ಳಿ. ಈಗ ನಾನು ರೆಡಿ ಮಾಡ್ತಾ ಇರೋದು ಮನೆಗಳವ್ರಿಗೋಸ್ಕರ. ಇಬ್ಬರು ಮೂವರ್ಗೆ ಬೋಂಡ ಮಾಡ್ಕೊಬೇಕು ಅಂದರೆ ಈಸಿಯಾಗಿ ಹೇಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಎರಡು ಈರುಳ್ಳಿ ಕಟ್ ಮಾಡ್ಕೊಂಡು ಒಂದು ಏಳು ಮೆಣಸಿನ್ಕಾಯಿ ಕಟ್ ಮಾಡಿ, ಸ್ವಲ್ಪ ಕೊತ್ತಂಬರಿ ಪುದೀನ ಕಟ್ ಮಾಡಿ ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ನೀಟಾಗಿ ನೋಡ್ಕೊಳ್ಳಿ. ಇದು ಇಬ್ಬರು ಮೂವರಿಗೆ ನಾಲ್ಕು ಜನಕ್ಕೆ ಐದು ಜನಕ್ಕೆ ಆಗೋಷ್ಟು ಬೋಂಡಾಗೆ.
ರೆಸಿಪಿ ನಿಮಗೋಸ್ಕರ, ಓಕೆನಾ? ಸೋಡಾ ಸ್ವಲ್ಪ ಹಾಕ್ಕೊಳ್ಳಿ, ಒಂದು ಚಿಟಿಕೆ ಸೋಡಾ ಹಾಕ್ಕೊಳ್ಳಿ. ನೀವು ಸೋಡಾ ತಿನ್ನೋದಿಲ್ಲ ಅಂದರೆ ಸೋಡಾ ಇದಿರುತ್ತಲ್ಲ ಲಿಕ್ವಿಡು, ಅಂದರೆ ಸೋಡಾ ಡ್ರಿಂಕ್ ಇದೆಯಲ್ಲ ಅದನ್ನು ಹಾಕ್ಕೊಳ್ಳಿ. ಸೋಡಾ ಪೌಡ್ರೇ ಬೇಡ, ಸೋಡಾ ಡ್ರಿಂಕ್ ಹಾಕ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಕೈಯಲ್ಲೇ ಕಲಿಸ್ಬೇಕು. ಅಜ್ವಾಯಿನ್ ಅಂದರೆ ಅಜ್ವಾಯಿನ್ ಅಜ್ವಾಯಿನ್ ಅಂದರೆ ವಾಮ್ಕಾಳು. ಜೀರಿಗೆ, ಇದಕ್ಕೇನು ಅಳತೆ ಏನಿಲ್ಲ, ಸ್ವಲ್ಪ ಈ ಕಡೆ ಆ ಕಡೆ ನಡೀತದೆ. ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಕಮ್ಮಿ ಆದರೂ ಪರವಾಗಿಲ್ಲ. ನಿಧಾನಕ್ಕೆ ನೀರು ಹಾಕ್ಕೊಂಡು ಕೈಯಲ್ಲಿ ಇಸ್ಕಬೇಕು. ಹೌದು, ಕೈಯಲ್ಲಿ ಇಸ್ಕೋದ್ರಿಂದ ಇದು ನಿಜ ಕಣ್ರಿ, ಕೈಯಲ್ಲಿ ಇಸ್ಕಿದ್ರೇ ಆ ಟೇಸ್ಟು. ನೀವು ಕಡ್ಡೀಲಿ, ಆ ಸ್ಪೂನ್ಗಳಲ್ಲಿ, ಅದರಲ್ಲಿ ಇದರಲ್ಲಿ, ಪ್ಯಾನಲ್ಲೇ ಕಲಸಿದ್ರೆ ಈ ಸ್ಟ್ರಕ್ಚರ್ ಬರೋದಿಲ್ಲ, ಈ ಟೇಸ್ಟು ಬರೋದಿಲ್ಲ. ನಾವು ಯಾವಾಗ ಗಟ್ಟಿಯಾಗಿ ಸಿಗ್ತೀವೋ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ, ಈ ರಸ ಎಲ್ಲ ಕಳ್ಳೆ ಹಿಟ್ಟಲ್ಲಿ ಬೆರ್ತೋಗ್ಬಿಡುತ್ತೆ. ಅದೇ ಟೇಸ್ಟು. ಇದಾಗಿತ್ತು ಚಿಕ್ಕ ಚಿಕ್ಕದಾಗಿ ಬೋಂಡ ಮಾಡ್ಕೊಳೋರಿಗೆ, ಒಂದು ಹತ್ತಿಪ್ಪತ್ತು ಬೋಂಡ ಮಾಡ್ಕೊಳೋರಿಗೆ. ಈಗ ಹೋಟೆಲ್ ರೆಸಿಪಿ ಹೋಟೆಲ್ ರೆಸಿಪಿ ಹೋಟ್ಲವ್ರಿಗೋಸ್ಕರ, ಅಂದರೆ ಜಾಸ್ತಿ ಬೋಂಡ ಮಾಡೋರ್ಗೋಸ್ಕರ ಒಂದು ಕೆ ಜಿ ಫಾರ್ಚೂನ್ ಬೇಸನ್ ತೊಗೊಂಡಿದ್ದೀನಿ. ಈ ಹಿಟ್ಟು ನೈಸ್ ಇದೆ, ಕಳ್ಳೆ ಹಿಟ್ಟು ಫಾರ್ಚೂನ್ ನೈ ಬೇಸನ್ ಇದೆಯಲ್ಲ, ಇದು ನೈಸಾಗಿ ಬರುತ್ತೆ. ಯಾವಾಗೆ ಬೋಂಡಾಗೆ ನೈಸ್ ಇರೋ ಬೇಸನ್ನೇ ಹಾಕ್ಕೊಬೇಕು. ಕಟ್ ಮಾಡಿ ಇಟ್ಕೊಂಡಿರುವ ಈರುಳ್ಳಿ ತುಂಡಿಗಳು. ಇಲ್ಲಿ ಮೆಣಸಿನ್ಕಾಯಿನ ಮಿಕ್ಸಿಗೆ ರಫಾಗಿ ಆಡಿಸ್ಕೊಂಡು ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಇಷ್ಟು ಮೆಣಸಿನ್ಕಾಯಿ ಕುಯ್ಬೇಕು ಅಂದರೆ ಲೇಟ್ ಆಗುತ್ತಲ್ವಾ. ಸುಮ್ಮನೆ ಮಿಕ್ಸಿಲಿ ಹಾಕ್ಬಿಟ್ಟು ಒಂದು ರೌಂಡ್ ಹೊಡೆದ್ರೆ, ಸುಜಾತ ಮಿಕ್ಸಿಯಲ್ಲಿ ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದು. ಇವಾಗ ವಾಯ್ಸ್ ಕೂಡ ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿದೆ. ಈ ವಿಡಿಯೋದಲ್ಲಿ ನೋಡಿ, ಮೊದಲೇ ಹಳೆ ವಿಡಿಯೋ ನೋಡಿ, ಅದಕ್ಕೂ ಇದಕ್ಕೂ ಸ್ವಲ್ಪ ವಾಯ್ಸಲ್ಲಿ ಚೇಂಜಸ್ ಇದೆ. ಯಾಕೆಂದರೆ ಇದು ಅಮೆಜಾನ್ನಲ್ಲಿ ಬುಕ್ ಮಾಡ್ಕೊಂಡಿದ್ದೀನಿ.
ಇದ್ರ ಹೆಸರು GRENARO.
GRENARO ಮೈಕ್ ಯಾಕೆ ನಿಮಗೆ ರೆಕಮೆಂಡ್ ಮಾಡ್ತಾ ಇದ್ದೀನಿ ಅಂದರೆ, ಇದು ತುಂಬ ಈಸಿ ಇದೆ. ನಾನು ಎರಡು ದಿನದಿಂದ ಉಪಯೋಗಿಸ್ತಾ ಇರೋದು, ಇದು ಎರಡನೇ ವಿಡಿಯೋ. ನನಗೆ ವಾಯ್ಸಲ್ಲೂ ತುಂಬ ಕ್ಲಾರಿಟಿ ಇದೆ ಅಂತ ಅನ್ನಿಸ್ತಾ ಇದೆ ಮತ್ತು ತುಂಬ ಈಸಿ. ಇವಾಗ ಮೊದಲು ವೈರ್ದಲ್ಲಿ ಯೂಸ್ ಮಾಡ್ತಾ ಇದ್ದೆ, ಅದು ವೈರ್ ಎತ್ಕೊಳ್ಬೇಕು, ಇಲ್ಲಿ ಅಲ್ಲಿ ಲಿಕ್ಬಿಟ್ರೆ ಸ್ವಲ್ಪ ಕಷ್ಟ. ಇದು ತುಂಬಾ ಈಸಿಯಾಗಿದೆ. ನೀವು ಅಮೆಜಾನ್ನಲ್ಲಿ ಬುಕ್ ಮಾಡ್ಕೊಳ್ಳಿ. ನಾನು ಡಿಸ್ಕ್ರಿಪ್ಷನಲ್ಲಿ ಇದರ ಲಿಂಕ್ ಹಾಕಿರ್ತೀನಿ, ಇಲ್ಲಿಂದ ಮಾಡ್ಕೊಳ್ಳಿ, ನಿಮಗೆ ಸ್ವಲ್ಪ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಹೌದು, ಯೂಟ್ಯೂಬರ್ಗೆ ಈ ಮೈಕು ತುಂಬ ಹೆಲ್ಪ್ಫುಲ್ ಆಗಿದೆ, ಖಂಡಿತವಾಗ್ಲೂ ತರಿಸ್ಕೊಳ್ಳಿ. ಜಾಸ್ತಿ ಇಲ್ಲ, ಎರಡೂವರೆ ಸಾವಿರ ಅಷ್ಟೇ. ಸೊ ಬೋಂಡ ಹಿಟ್ಟು ಚೆನ್ನಾಗಿ ಕಲ್ಸ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಖಾರ ಟೇಸ್ಟ್ ನೋಡು. ಇದನ್ನು ನೆನೆಯಕ್ಕೆ ಬಿಟ್ಬಿಡ್ತೀನಿ ಹಾಫ್ ಆನ್ ಅವರ್. ಈಗ ಸನ್ಫ್ಲವರ್ ಆಯಿಲ್ ಎಣ್ಣೆನೂ ಅಮೆಝಾನಲ್ಲೇ ಬುಕ್ ಮಾಡ್ಕೊಂಡಿದ್ದು. ಇದ್ರ ಲಿಂಕು ಅಮೆಜಾನ್ನಲ್ಲಿ ಹಾಕಿರ್ತೀನಿ, ಬುಕ್ ಮಾಡ್ಕೊಳ್ಳಿ. ನಿಮ್ಮ ಮನೆಗೆ ತಂದು ಕೊಟ್ಬಿಡ್ತಾರೆ, ನೀವೆಲ್ಲೂ ಹೋಗ್ಬೇಕಾಗಿಲ್ಲ.
ಇದರಿಂದ ಡಿಸ್ಕೌಂಟ್ ಕೂಡ ಸಿಗುತ್ತೆ ನಿಮಗೆ. ಯೂಟ್ಯೂಬರ್ ಇದರಿಂದ ದುಡ್ಡು ಸಂಪಾದನೆ ಮಾಡ್ಬೋದು. ನಿಮ್ಮ ಡಿಸ್ಕ್ರಿಪ್ಷನಲ್ಲಿ ಇದ್ರ ಲಿಂಕ್ ಹಾಕಿ ಅಮೆಝಾನಿಂದ ಅವ್ರು ಯಾರನ್ನ ಪರ್ಚೇಸ್ ಮಾಡಿದ್ರೆ ನಿಮಗೂ ದುಡ್ಡು ಬರುತ್ತೆ. ಎಣ್ಣೆ ಬಿಸಿ ಆಗಿದೆ. ಈಗ ಬೋಂಡವನ್ನು ಒಂದು ಮೀಡಿಯಮ್ ಸೈಜಲ್ಲಿ ಬಿಟ್ಕೊಳ್ಳೋಣ. ಹೌದು, ಬೋಂಡ ಮೀ ಬೋಂಡನೇ ಇದು. ಬೋಂಡನ ಮೀಡಿಯಮ್ ಸೈಜಲ್ಲಿ ಬಿಟ್ಟು ಇದನ್ನು ಆಫ್ ಬಾಯ್ಲ್ಡ್ ಮಾಡಬೇಕು. ಆಫ್ ಬಾಯ್ಲ್ಡ್ ಮಾಡಿ ಸೈಡಿಗೆ ಇಟ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಕಟ್ ಮಾಡಬೇಕು. ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಆ್ಯಕ್ಚುಲಿ ಈ ಒಂದು ಬೋಂಡ ನೀವು ಎಲ್ಲ ಕಡೆ ಅಂದರೆ ತಿಂದು ಚಿಕ್ಕವರಿಂದ ತಿಂದಿರ್ತೀರ, ದೊಡ್ಡವರಾದ್ಮೇಲೆ ತಿಂದಿರ್ತೀರ, ಚಿತ್ರಾನ್ನ ಜೊತೆಗೆ ತಿಂದಿರ್ತೀರ, ಹೋಟ್ಲಲ್ಲಿ ತಿಂದಿರ್ತೀರ, ಮನೇಲೂ ಮಾಡ್ಕೊಂಡು ತಿಂದಿರ್ತೀರ. ಆದರೆ ಸಿಂಧಿ ಪಕೋಡ ನೀವು ತಿಂದಿದ್ದೀರಾ? ಸಿಂಧಿ ಪಕೋಡ ಬೋಂಡಯಿಂದನೇ ಸಿಂಧಿ ಪಕೋಡ ಮಾಡ್ತಾ ಇರೋದು ನಾನು, ನೋಡ್ಕೊಳ್ಳಿ. ಒಮ್ಮೆ ಏನಾದರೂ ನೀವು ತಿಂದರೆ ನಿಜವಾಗ್ಲೂ ಬೋಂಡನ ಸಿಂಧಿ ಪಕೋಡ ಮಾಡ್ಕೊಂಡೇ ತಿಂತೀರಾ. ಇದಕ್ಕೆ ಸ್ವಲ್ಪ ಗ್ರೀನ್ ಚಟ್ನಿ, ಆ ರೆಸಿಪಿ ನಿಮ್ಗೆ ಇನ್ನೊಂದು ಇನ್ನೊಂದು ಸರಿ ಹಾಕ್ತೀನಿ. ರೆಸಿಪಿ ವಿಡಿಯೋ ಬೇಕು ಅಂದರೆ ಕಾಮೆಂಟ್ ಮಾಡಿ. ಹೌದು, ಕಾಮೆಂಟ್ ತುಂಬ ಇಂಪಾರ್ಟೆಂಟು. ಕಾಮೆಂಟ್ ಮಾಡಿ, ನಿಮ್ಗೆ ಏನು ವೆರೈಟಿ ಬೇಕೋ ಕಾಮೆಂಟ್ ಮಾಡಿ. ಬೋಂಡಗಳನ್ನು ಚೆನ್ನಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಲರ್ ಜಾಸ್ತಿ ರೋಸ್ಟ್ ಆಗಬಾರ್ದು, ಕಲರ್ ನೋಡ್ಕೊಳ್ಳಿ. ಬೋಂಡ ಇಲ್ಲಿ ರೆಡಿ ಇದೆ, ನೀವು ಹಿಂಗೆ ತಿನ್ಬೋದು. ಬಟ್ ಇದನ್ನು ಇನ್ನು ಸ್ವಲ್ಪ ಟೇಸ್ಟಿಯಾಗಿ ಮಾಡಬೇಕಲ್ಲ, ಅದೇ ನಮ್ಮ ಟ್ರಿಕ್ಸು. ಹೀಗೆ ಬೋಂಡ ಎತ್ಕೊಳ್ಳಿ, ನಾಲ್ಕು ಭಾಗ, ಅಂದರೆ ತುಂಡು ತುಂಡು ಮಾಡಬೇಡಿ, ಸುಮ್ಮನೆ ನಾಲ್ಕು ಲೈನ್, ಈ ಕಡೆ ಒಂದು ಲೈನ್, ಈ ಕಡೆ ಒಂದು ಲೈನ್ ಹಾಕಿ ನಾಲ್ಕು ಭಾಗ ಥರ ಅರಳ್ಕೊಬೇಕಷ್ಟೆ. ಮತ್ತೆ ಎಣ್ಣೆಯನ್ನು ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡು ಡೀಪ್ ಫ್ರೈ ಮಾಡುವ. ನೋಡಿ, ಇಷ್ಟೇ, ಜಾಸ್ತಿ ಕಟ್ ಮಾಡಬೇಕಾಗಿಲ್ಲ, ಸುಮ್ಮನೆ ಹಂಗೆ ಹಿಂಗೊಂದ್ಸರಿ ಹಿಂಗೊಂದ್ಸರಿ ಕಟ್ ಮಾಡಿ, ಮುಕ್ಕಾಲು ಭಾಗ ಕಟ್ ಮಾಡಿ, ಕಾಲು ಭಾಗ ಹಂಗೆ ಬಿಟ್ಬಿಡಿ. ಹೀಗೆ ಇದನ್ನು ಡೀಪ್ ಫ್ರೈ ಮಾಡುವ. ಎಸ್, ನೋಡಿದ್ರಾ? ಇದೇ ಅದ್ಭುತ. ನಿಜವಾಗ್ಲೂ ನೀವು ಒಮ್ಮೆ ಟ್ರೈ ಮಾಡಿ, ನೀವು ಹೇಳ್ರಿ, ನಿಜ ಹೇಳಿ, ನೀವು ಯಾವತ್ತಾದ್ರೂ ಈ ರೀತಿ ತಿಂದಿದ್ದೀರಾ ಅಂತ. ಎಷ್ಟು ಕ್ರಿಸ್ಪಿಯಾಗಿರುತ್ತೆ ಗೊತ್ತಾ? ಗರಂ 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 ಕರಂ ಕರಂ ಅಂತ ಇರುತ್ತೆ. ಗರಂ ಅಲ್ಲ, ಗರಂ ಗರಮು ಇರುತ್ತೆ, ಕರಂ ಕರಮು ಇರುತ್ತೆ. ಗ್ರೀನ್ ಚಟ್ನಿ ಜೊತೆಗೆ ತಿನ್ನಿ, ಕೊಬ್ಬರಿ ಚಟ್ನಿ ಜೊತೆಗೆ ತಿನ್ನಿ, ಏನೋ ಅಂತ ಜೊತೆಗೆ ತಿನ್ನಿ, ಇಲ್ಲ ಹಂಗೆ ತಿನ್ನಿ, ಸಾಕತ್ತಾಗಿರುತ್ತೆ. ಅದೇ ಗ್ರೀನ್ ಚಟ್ನಿ ಜೊತೆಗೆ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ತಣ್ಣಗಿರುವ ಬೋಂಡವನ್ನು ಮತ್ತೆ ಡೀಪ್ ಫ್ರೈ ಮಾಡಿದ್ರೆ ಕ್ರಿಸ್ಪಿಯಾಗಿ ಬರುತ್ತೆ, ಸಖತ್ತಾಗಿರುತ್ತೆ. ಜನಗಳಿಗೆ ಗೊತ್ತಾಗೋದಿಲ್ಲ ಇದು ತಣ್ಣಗಿರೋ ಬೋಂಡ ಬೆಳಗ್ಗೆ ಹಾಕಿದ್ದೀವಿ ಕೊಟ್ಟಿದ್ದಾರೆ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಸೊ ನೀವು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಬೇಕಾದ್ರೆ ಎಣ್ಣೆ ಬಿಸಿ ಇರಬೇಕು, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ತಣ್ಣಗಿರೋ ಎಣ್ಣೆಗೆ ಹಾಕ್ಬಿಟ್ರೆ ಬೋಂಡದಲ್ಲಿ ಎಣ್ಣೆ ಕುಡಿದ್ಬಿಡುತ್ತೆ. ಜಾಸ್ತಿ ಬಿಸಿ ಇರೋ ಎಣ್ಣೆಗೆ ಹಾಕಿದ್ರೆ ಬೋಂಡ ಸುಟ್ಟೋಗ್ಬಿಡುತ್ತೆ. ನೀವು ಬಿಸಿಯನ್ನು ಅರ್ಥ ಮಾಡಿಕೊಂಡು ಅದೆಷ್ಟು ಬಿಸಿ ಇದೆ ಅಂತ ನೋಡಿ. ಈಗ ನೋಡಿ, ಈ ರೀತಿ ಬಿಸಿ ಇರಬೇಕು. ಹೀಗೆ ಕಾಣಿಸ್ತಾ ಇದೆ ನೋಡಿದ್ರಲ್ಲ, ಡಿಫ್ರೆಂಟ್ ಆಗಿದೆ ತಾನೆ? ಎಸ್, ಟ್ರೈ ಮಾಡಿ. ನಮ್ಮ ಕಸ್ಟಮರ್ ತಿಂತಾ ಇದ್ದಾರೆ, ಹೇಳ್ತಾ ಇದ್ದಾರೆ ಹೇಗಿದೆ ಅಂತ.
ನಮ್ಮ ಹತ್ರ ಸುಮ್ಮ ಸುಮ್ಮನೆ ಜನ ಬರೋದಿಲ್ಲ, ಟೇಸ್ಟ್ಗೋಸ್ಕರ ಬರ್ತಾರೆ. ನಾವು ವೆರೈಟಿ ಕೊಡ್ತೀವಿ ಅಂತ. ನೀವು ವೆರೈಟಿ ಕೊಡಿ, ವೆರೈಟಿ ತಿನ್ನಿ, ಹೆಲ್ದಿ ಆಗಿರಿ. ಜೀವನದಲ್ಲಿ ಹೆಲ್ದಿ ಆಗಿರ್ಬೇಕು ಅನ್ನೋದೇ ನನ್ನ ಉದ್ದೇಶ. ನೀವೆಲ್ಲರೂ ಒಳ್ಳೆ ಊಟ ತಿನ್ನಿ, ಹೆಲ್ದಿ ಆಗಿರಿ. Okay okay ladies and gentle guys, thank you so much. ನನ್ನ ವಿಡಿಯೋ ಇದುವರೆಗೂ ನೋಡಿದ್ದೀರಾ ಅಂದರೆ ನಿಮ್ಗೆ ಇಷ್ಟ ಆಗಿದೆ ವಿಡಿಯೋ ಅಂತ ಒಮ್ಮೆ ಟ್ರೈ ಮಾಡಿ ತಿನ್ನಿ, ಬೇರೆಯವ್ರಿಗೂ ಹೇಳ್ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾಡೋದು ಮರೀಲೇಬೇಡಿ. Thank you.